Good afternoon childrens.
Good afternoon, teacher.
ಊಟ ಮಾಡಿರಿ?
Puri.
ಏನನ್ನು ಊಟ ಮಾಡಿರಪ್ಪ ಇವತ್ತ? ಏನ್ ಊಟ ಮಾಡಿರಿ? ಡಬ್ಬಿ ಏನ್ ತಗೊಂಬಂದಿರಿ ನಿಸರ್ಗ? ಅವಲಕ್ಕಿ ತಗೊಂಬಂದಿದೆ. ದಿವ್ಯಾ, ನೀ ಏನ್ ತಂದಿರಿ? ಏನ್ ತಂದಿ ಊಟಕ್ಕ? ಉಪ್ಪಿಟ್ಟ. ಮತ್ತೆ ಯಾರ ಏನ್ ತಗೊಂಬಂದಿರಿ? ನೀ ಏನ್ ತಂದಿಪ್ಪ?
ಚಪಾತಿ.
ಚಪಾತಿ. ನೀ ಏನ್ ತಂದಿ? ಆ, ನೀ ನೀ ಏನ್ ತಂದಿ? ಚಪಾತಿ. ಆ, ನಿಮ್ ಮನೆಯಲ್ಲಿ ನಾಷ್ಟ ಮಾಡ್ತಾರ? ಟಿಫಿನ್ ಮಾಡ್ತಾರ?
ಪೂರಿ.
ಏನೇನ್ ಮಾಡ್ತಾರ?
ಅವಲಕ್ಕಿ.
ಅವಲಕ್ಕಿ, ಉಪ್ಪಿಟ್ಟ, ಮತ್ತ ದೋಸೆ, ಮತ್ತ ಇಡ್ಲಿ ಎಲ್ಲ ಮಾಡ್ತಾರಿಲ್ಲ?
ದೋಸೆ. ಇಡ್ಲಿ. ಪೂರಿ.
ಇವತ್ತ ನಾವು ಅದೇ ದೋಸೆನ ಒಂದ್ ಹಾಡ್ ಹೇಳನು.
ಪೂರಿ.
ದೋಸೆನ ದೋಸೆ ನೋಡಿರಿ?
ಪೂರಿ.
ಯಾವ ತರ ಇರ್ತದ ದೋಸೆ? ಗುಂಡು ಗುಂಡ ಇರ್ತದ. ಗುಂಡ್ ಇರ್ತದ ಏನ್ ಗೋಲಾಗಿರ್ತಾವ?
ಕೋಲ.
ಪಟ್ಟ ಹೆಂಗಿರ್ತದ? ಗುಂಡಾಗೆ ಇರ್ತದ. ದೋಸೆ ಗೋಲಾಗೆ ಹಾಕಿರ್ತಾವ, ಹೌದಾ? ಇಡ್ಲಿ ಹೆಂಗಿರ್ತದ?
ಇಡ್ಲಿ.
ಇಡ್ಲಿ ಹೆಂಗಿರ್ತದ?
ರೌಂಡ್.
ರೌಂಡ್ ಆಗಿರ್ತದ. ಗೋಲ, ರೌಂಡ, ಗುಂಡ, ಆಯ್ತಾ? ಇವಾಗ ಒಂದ್ ದೋಸೆದ ಹಾಡ್ ಹೇಳನು.
ಪೂರಿ.
ದೋಸೆ ಯಾರಿಗೆಲ್ಲ ಇಷ್ಟ? ಎಲ್ಲರಿಗೂ ಇಷ್ಟ?
ಪೂರಿ.
ದೋಸೆ ತಿಂದಿರಿ?
ಪೂರಿ.
ಇಷ್ಟ ಆಗ್ತದಿಲ್ಲ?
ಪೂರಿ.
ಹ, ಇವಾಗ ದೋಸೆದೊಂದ್ ಹಾಡ್ ಹೇಳೋಣ. ಎಲ್ಲ ರೆಡಿ ಇದೀರಿ?
ರೆಡಿ.
Very good. ನಾ ಹೇಳ್ದಂಗ್ ಮಾಡ್ತೀರಿ?
ಪೂರಿ.
ದೋಸೆ ಅಮ್ಮ ದೋಸೆ, ಜೋರ್ ಹೇಳ್ಬೇಕು.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ,
ದೋಸೆ ಅಮ್ಮ ದೋಸೆ.
ಬಿಸಿ ಬಿಸಿ ದೋಸೆ,
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ,
ಬಿಸಿ ಬಿಸಿ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ,
ನಮ್ಮಮ್ಮ ಮಾಡಿದ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ,
ನಮ್ಮಮ್ಮ ಮಾಡಿದ ದೋಸೆ.
ಏ ದೋಸೆ ಅಮ್ಮ ದೋಸೆ,
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ,
ದೋಸೆ ಅಮ್ಮ ದೋಸೆ.
ಬಿಸಿ ಬಿಸಿ ದೋಸೆ,
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ,
ಬಿಸಿ ಬಿಸಿ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ,
ನಮ್ಮಮ್ಮ ಮಾಡಿದ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ,
ನಮ್ಮಮ್ಮ ಮಾಡಿದ ದೋಸೆ.
ಅಕ್ಕಿ ಹಿಟ್ಟು,
ಅಕ್ಕಿ ಹಿಟ್ಟು,
ಉದ್ದಿನ ಹಿಟ್ಟು,
ಉದ್ದಿನ ಹಿಟ್ಟು, ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು, ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಬೆರೆಸಿ ಮಾಡಿದ ದೋಸೆ,
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ,
ಬೆರೆಸಿ ಮಾಡಿದ ದೋಸೆ.
ದೋಸೆ ಅಮ್ಮ ದೋಸೆ,
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ಅಪ್ಪಂಗೆ ನಾಲ್ಕು ದೋಸೆ.
ಅಪ್ಪಂಗೆ ನಾಲ್ಕು ದೋಸೆ.
ಅಮ್ಮಂಗೆ ನಾಲ್ಕು ಮೂರು ದೋಸೆ.
ಅಮ್ಮಂಗೆ ಮೂರು ದೋಸೆ.
ಅಪ್ಪಂಗೆ ನಾಲ್ಕು ದೋಸೆ.
ಅಪ್ಪಂಗೆ ನಾಲ್ಕೇ ದೋಸೆ.
ಅಮ್ಮಂಗೆ ಮೂರು ದೋಸೆ.
ಅಮ್ಮಂಗೆ ಮೂರೇ ದೋಸೆ.
ಪಾಪುಗೆ ಎರಡು ದೋಸೆ.
ಪಾಪುಗೂ ಎರಡೇ ದೋಸೆ.
ಪಾಪುಗೆ ಎರಡು ದೋಸೆ.
ಪಾಪುಗೂ ಎರಡು ದೋಸೆ.
ನನಗ್ ಮಾತ್ರ ಒಂದೇ.
ನನಗೆ ಮಾತ್ರ ಒಂದೇ.
ನನಗಂತೂ ಒಂದೇ.
ನನಗಂತೂ ಒಂದೇ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ಅಕ್ಕಿ ಹಿಟ್ಟು,
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಉದ್ದಿನ ಹಿಟ್ಟು ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು
ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು,
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ಇನ್ನು ತಿನ್ನೋ ಆಸೆ.
ಇನ್ನು ತಿನ್ನೋ ಆಸೆ.
ಇನ್ನು ತಿನ್ನೋ ಆಸೆ.
ಇನ್ನು ತಿನ್ನೋ ಆಸೆ.
ಎನ್ನೂರು ತೂತಿನ ದೋಸೆ.
ಇನ್ನೂ ತಿನ್ನೋ ದೋಸೆ.
ಎನ್ನೂರು ತೂತಿನ ದೋಸೆ.
ಇನ್ನೂ ತಿನ್ನೋ ಆಸೆ.
ನೂರು ತೂತಿನ ದೋಸೆ.
ನೂರು ತೂತಿನ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ನನ್ ಆಸೆ ಇರುವ ದೋಸೆ.
ನನ್ನ ಆಸೆ ಇರುವ ದೋಸೆ.
ನನ್ ಆಸೆ ಇರುವ ದೋಸೆ.
ನನ್ನ ಆಸೆ ಇರುವ ದೋಸೆ.
ದೋಸೆ ಅಂದ್ರೆ ನನಗೆ ತುಂಬಾ ಇಷ್ಟ.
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 ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ದೋಸೆ ಅಮ್ಮ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ಬಿಸಿ ಬಿಸಿ ದೋಸೆ.
ನನ್ ಅಮ್ಮ ಮಾಡಿದ ದೋಸೆ.
ನಮ್ಮಮ್ಮ ಮಾಡಿದ ದೋಸೆ.
ನಮ್ ಅಮ್ಮ ಮಾಡಿದ ದೋಸೆ.
ನಮ್ಮಮ್ಮ ಮಾಡಿದ ದೋಸೆ.
ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು.
ಉದ್ದಿನ ಹಿಟ್ಟು.
ಉದ್ದಿನ ಹಿಟ್ಟು.
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ಅಕ್ಕಿ ಹಿಟ್ಟು ಉದ್ದಿನ ಹಿಟ್ಟು.
ಅಕ್ಕಿ ಹಿಟ್ಟು ಉದ್ದಿನ ಹಿಟ್ಟು.
ಅಕ್ಕಿ ಹಿಟ್ಟು ಉದ್ದಿನ ಹಿಟ್ಟು.
ಅಕ್ಕಿ ಹಿಟ್ಟು ಉದ್ದಿನ ಹಿಟ್ಟು.
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ಬೆರೆಸಿ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ಮಮ್ಮ ಮಾಡಿದ ದೋಸೆ.
ನಮ್ಮ ಅಮ್ಮ ಮಾಡಿದ ದೋಸೆ.
ನಮ್ಮಮ್ಮ ಮಾಡಿದ ದೋಸೆ.
ಬಿಸಿ ಬಿಸಿ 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 ದೋಸೆ.
ದೋಸೆ ಅಂದ್ರೆ ನನಗೆ ತುಂಬಾ ಇಷ್ಟ.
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 ದೋಸೆ ಇಷ್ಟನಾ?
ಪೂರಿ.
ಇಷ್ಟ ಆಯ್ತು ದೋಸೆ?
ಪೂರಿ.
ದೋಸೆ ತಿಂದಿರಿ?
ಪೂರಿ.
ದೋಸೆಕ್ ಏನಿರ್ತಾವ? ಏನಂದ್ರಿ? ತೂತ್ ಇರ್ತಾವ. ದೋಸೆಕ್ ಏನಿರ್ತಾವ?
ತೂತು.
ದೋಸೆಕ ತೂತ್ ಇರ್ತಾವ. ದೋಸೆ ತುಂಬಾನೇ ಇಷ್ಟ. ಇಷ್ಟ ಆಗ್ತದಿಲ್ಲ ಎಲ್ಲರಿಗೂ?
ಪೂರಿ.
ಹಾಡ್ ಇಷ್ಟ ಆಯ್ತು?
ಪೂರಿ.
ಹಾಡ್ ಇಷ್ಟ ಆಯ್ತು. ನಾಳೆ ಇಡ್ಲಿ ಹಾಡ್ ಹೇಳನು.
ಪೂರಿ.
ಇವತ್ ಯಾವ್ದ್ ಹಾಡ್ ಹೇಳ್ತೀವಿ?
ದೋಸೆ.
ದೋಸೆ ತಿನ್ನೋಕೆ ನಾವು ದೋಸೆದ ಹಾಡ್ ಹೇಳ್ತೀವಿ. ನಾಳೆ ಏನ್ ಮಾಡೋನು? ಇಡ್ಲಿದು ದ- ಹಾಡ್ ಹೇಳೋಣ. ಹಾಡ್ ಹೇಳೋಣ.
ಪೂರಿ.
ವೆರಿ ಗುಡ್. ಕ್ಲಾಪ್ಸ್ ಹಾಕ್ರಿ.
Teacher.
Welcome, my dear childrens. Claps. Very good.